ಇವತ್ತು ಕೂಡ ಡ್ರೋನ್ ಪ್ರತಾಪ್ಗೆ ಪೊಲೀಸರಿಂದ ವಿಚಾರಣೆ ಮುಂದುವರಿಯುತ್ತೆ. Midigeshi Police ಠಾಣೆಯಲ್ಲಿದ್ದಾರೆ ಇದೀಗ ಡ್ರೋನ್ ಪ್ರತಾಪ್. ನಿನ್ನೆ ಕೊತ್ತನೂರಿಗೆ ಹೋಗಿ ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡಿದ್ದಾರೆ ಪೊಲೀಸರು. ಸೋಡಿಯಂ ಮೆಟಲ್ ಸಂಗ್ರಹದ ಕುರಿತು ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಇವತ್ತು ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸ್ತಾರೆ ಪೊಲೀಸರು. ಒಂದು ಅಷ್ಟೊಂದು ಪ್ರಮಾಣದಲ್ಲಿ ಸೋಡಿಯಂ ಮೆಟಲ್ ಅನ್ನ ಹೇಗ್ ಸಂಗ್ರಹ ಮಾಡಿದ್ರಿ, ಎಲ್ಲಿಂದ ತರಿಸ್ಕೊಂಡ್ರಿ ಅಥವಾ ತಾವೇ ಹೋಗಿ ಖುದ್ದು ಪರ್ಚೇಸ್ ಮಾಡಿರೋದಾ, ಇವೆಲ್ಲದರ ಕುರಿತು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಪೊಲೀಸರು ನಿನ್ನೆ ದಿನ. ಇವತ್ತು ಕೂಡ ಠಾಣೆಯಲ್ಲೇ ವಿಚಾರಣೆಯನ್ನ ನಡೆಸೋರಿದ್ದಾರೆ. ಕೊತ್ತನೂರಿಗೆ ಹೋಗಿ ಮಾಹಿತಿಯನ್ನ ನಿನ್ನೆ ದಿನ ಕಲೆ ಹಾಕಿದ್ರು. ನೋಡಿ, ಇದೇ ದೃಶ್ಯ ಕಂಟಕವನ್ನ ತಂದಿರೋದು ಡ್ರೋನ್ ಪ್ರತಾಪ್ಗೆ. ಸೋಡಿಯಂ ವಸ್ತುಗಳನ್ನ ನೀರಿಗೆ ಎಸೆದು ಅದು ಸ್ಫೋಟಿಸುವಂತ ದೃಶ್ಯವನ್ನ ಸೆರೆ ಹಿಡಿದಿದ್ರು. ಜೊತೆಗೆ ಇದೊಂದು ಆವಿಷ್ಕಾರ, ತನ್ನ ಪ್ರಯೋಗ ಅನ್ನೋದಾಗಿ ಕೂಡ ಹೇಳ್ಕೊಂಡಿದ್ರು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಮಹೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ನಿನ್ನೆಯಿಂದಲೂ ಕೂಡ ವಿಚಾರಣೆ ನಡೀತಾ ಇದೆ. ಎಲ್ಲಿಂದ ಈತ ಇದಕ್ಕೆ ಬೇಕಿರುವಂತ, ಈ ಸ್ಫೋಟಕಕ್ಕೆ ಬೇಕಿರುವಂತ ವಸ್ತುಗಳನ್ನ ಸಂಗ್ರಹ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳೇನಾದ್ರೂ ಲಭ್ಯವಾಗ್ತಾ ಇದೆಯಾ? ಇಲ್ಲಿವರೆಗೂ ನಡೆದಿರುವಂತ ವಿಚಾರಣೆಯಲ್ಲಿ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ ಮಹೇಶ್?
ಚೈತ್ರ, ಡ್ರೋನ್ ಪ್ರತಾಪ್ನಿಂದ ಸೋಡಿಯಂ ಮೆಟಲ್ ಸ್ಫೋಟ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಕೂಡ ಡ್ರೋನ್ ಪ್ರತಾಪ್ಗೆ ಪೊಲೀಸರಿಂದ ಡ್ರಿಲ್ ನಡೆಸುವಂತದ್ದು. ನಿನ್ನೆ ಪೂರ್ತಿ ಏನು ಬೆಂಗಳೂರಿನ ಕೊತ್ನೂರ್ ಬಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಮಾಜರ್ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಅಲ್ಲಿ ಒಂದು ಸೋಡಿಯಂ ಮೆಟಲ್ ನ ಸಾಮಗ್ರಿಗಳು ಸೇರಿದಂತೆ ಸಾಕಷ್ಟು ಕೆಮಿಕಲ್ ಐಟಮ್ಸ್ ನ ಸಂಗ್ರಹಣೆ ಮಾಡಿ ರಾತ್ರಿ ಏನು Midigeshi Police ಠಾಣೆಗೆ ಕರೆತಂದಿರುವಂತದ್ದು. ಮತ್ತೆ ಪೊಲೀಸರು ಅವ್ರದೇ ಆದಂತ ಸ್ಟೈಲ್ ಅಲ್ಲಿ ಈಗಾಗಲೇ ಪ್ರಶ್ನೆ ಕೂಡ ಮಾಡ್ತಾ ಇರ್ತಾರೆ. ಮತ್ತೆ ಜನರಿಗೆ ಹೇಗೆ ಇಲ್ಲದನ್ನ ತಲೆ ತುಂಬಿ ನಾನೊಬ್ಬ ವಿಜ್ಞಾನಿ ಅಂತ ಹೇಳಿದ್ನು, ಅದೇ ರೀತಿಯಾಗಿ ಈಗ ಸೋಡಿಯಂ ಮೆಟಲ್ ಅನ್ನು ಬ್ಲಾಸ್ಟ್ ಮಾಡಿ ಹೋಗಿ ಈಗ ಏನು ಡ್ರೋನ್ ಪ್ರತಾಪ್ ತೀವ್ರ ಏನು ಸಂಕಷ್ಟಕ್ಕೆ ಸಿಲುಕಿದ್ದಾನೆ ಅಂತ ಹೇಳೋದು. ಮತ್ತೆ ಈತ ಏನು ಲ್ಯಾಂಡ್ ಪ್ರಮೋಷನ್ಗೋಸ್ಕರ ಇಲ್ಲಿಗೆ ಬಂದಿದ್ದ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗ್ತದೆ. ಅಂದ್ರೆ ಈ ಬಗ್ಗೆ ಏನು ಸ್ಫೋಟ ಮಾಡ್ಬೇಕಾದ್ರೆ ಲ್ಯಾಂಡ್ ಓನರ್ಗೂ ಕೂಡ ಗಮನ ಇರಲಿಲ್ಲ. ಹೀಗಾಗಿ ಅಂದ್ರೆ ಅವ್ರಿಗೆ ಮಾಹಿತಿ ಕೂಡ ತಿಳಿಸದೆ ತಾನು ಒಂದು ಪ್ರಯೋಗ ಮಾಡಿ ಆ ಒಂದು ಏನು ವಿಡಿಯೋನ ಅಪ್ಲೋಡ್ ಕೂಡ ಮಾಡಿದ್ದ. ಸದ್ಯ ಆ ಮೆಟಲ್ ಏನೇನೋ ಸಾಮಗ್ರಿಗಳಿದಾವೆ ಅದನ್ನೆಲ್ಲ ಸಂಗ್ರಹಣೆ ಮಾಡಿ ಮತ್ತೆ ಎಲ್ಲಿ ಖರೀದಿ ಮಾಡಿದ ಅನ್ನೋದು ಕೂಡ ಈಗಾಗಲೇ ಪೊಲೀಸರು ಮಾಹಿತಿ ಸಂಗ್ರಹಣೆ ಮಾಡಿದ್ದಾರೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಶಾಪ್ ಒಂದರದಲ್ಲಿ ಒಂದು ಇದನ್ನ ಏನೋ ಸಂಗ್ರಹಣೆ ಮಾಡಿದ, ಅದನ್ನ ಖರೀದಿ ಮಾಡಿ ಆತನ ಕಾರಿನಲ್ಲೇ ಏನೋ ತಂದಿದ್ದ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದನ್ನ ತಂದು ಅಲ್ಲಿ ಏನೋ ಒಟ್ಟು ಏನೋ ಉಂಡೆಗಳ ರೀತಿಯಲ್ಲಿ ಅಂದ್ರೆ ಒಂದು ಪ್ಯಾಕ್ ರೀತಿ ಮಾಡಿ ಅದನ್ನ ನೀರಿಗೆ ಎಸೆದನ್ನು ಬ್ಲಾಸ್ಟ್ ಕೂಡ ಮಾಡಿದ. ಈ ಸದ್ಯ ಇದೆಲ್ಲ ಕೂಡ ಇವತ್ತು ಕೂಡ ಏನು ವಿಚಾರಣೆ ನಡೆಸಿ ನಾಳೆ ಏನು 11:30 ಸುಮಾರಿಗೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ Chaitra.
Okay, thank you Mahesh ಡೀಟೇಲ್ಸ್ಗಾಗಿ.